ಪೀಟರ್ ಅವ್ರ ಕುರಿತಂತೆ ತಾವು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀರಾ.
ಸ್ವಲ್ಪ ಹೊರಗಡೆ ಬರ್ಬೇಕು.
ಆ, ತಮ್ಮ ಒತ್ತಾಯ ಏನ್ ಸರ್?
ಎಲ್ರಿಗೂ ಜೈ ಭೀಮ್. ಇವತ್ತು ಕಿಟ್ಟಲ್ ಸೈನ್ಸ್ ಕಾಲೇಜಿನ ಕರ್ಮಕಾಂಡ ಅಂದ್ರೂ ತಪ್ಪಾಗ್ಲಾರ್ದು. ಇವತ್ತು ಶಾಲಾ ಒಂದು ಶಾಲೆ ಅಂತಂದ್ರೆ ಒಂದು ಮನೆ ವಾತಾವರಣ. ಒಂದು ತಂದೆ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನ ತಿದ್ದಿ ತೀಡಿ ಈ ಸಮಾಜ ಕಟ್ಟುವಂತ ಕೆಲಸ ಮಾಡಬೇಕು. ಆದ್ರೆ ಆ ಕಿಟ್ಟಲ್ ಕಾಲೇ ಸೈನ್ಸ್ ಕಾಲೇಜಿನ ಏನು ಆಡಳಿತ ಮಂಡಳಿ ಇವತ್ತು ಏನು ಅವನು ಆ ಎಂಥದ ಹೆಸರು ಸ್ಟ್ಯಾನ್ಲಿ ಪೀಟರ್ ಸ್ಟ್ಯಾನ್ಲಿ ಪೀಟರ್ ಅಂತಕ್ಕಂಥ ವ್ಯಕ್ತಿ, ಇದೇ ವ್ಯಕ್ತಿ ಸ್ಟ್ಯಾನ್ಲಿ ಪೀಟರ್ ಅಂತಕ್ಕಂಥ ವ್ಯಕ್ತಿ ಇವತ್ತು ಆ ಶಾಲೆಯಲ್ಲಿ ಸುಮಾರು ಎಸ್ ಎಲ್ ಸಿಯಿಂದ ಹಿಡಿದು ಡಿಗ್ರಿ, ಮಾಸ್ಟರ್ ಡಿಗ್ರಿ ಏನೇನು ಅವರು ಪ್ರಿನ್ಸಿಪಲ್ ಆಗೋದಕ್ಕೆ ಏನೇನು ಯೋಗ್ಯತೆ ಅರ್ಹತಾ ಪತ್ರಗಳು ಬೇ ಪತ್ರಗಳು ಬೇಕು ಅಂಥ ಪತ್ರಗಳನ್ನೆಲ್ಲ ಡೂಪ್ಲಿಕೇಟ್ ಮಾಡ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಿಂದ ಸರ್ಕಾರದ ಕಣ್ಣಿನ ಕಣ್ಣಿಗೆ ಮಣ್ಣೆರ್ಚಿ, ಇದು ಏಡೆಡ್ ಸ್ಕೂಲ್ ಆಗಿರೋದ್ರಿಂದ, ಕಾಲೇಜ್ ಆಗಿರೋದ್ರಿಂದ ಸರ್ಕಾರದಲ್ಲೂ ಕೂಡ ಅರ್ಧ ಪಾಲಿದೆ ಸರ್ಕಾರದ ನೌಕರಿ. ಅಂದ್ರೆ ಸ್ಯಾಲ್ರಿಲಿ ಮ್ಯಾನೇಜ್ಮೆಂಟ್ ಕೂಡ ಅರ್ಧ ಸ್ಯಾಲ್ರಿ ಮತ್ತೆ ಗೋರ್ಮೆಂಟ್ ಕೂಡ ಅರ್ಧ ಸ್ಯಾಲ್ರಿ ಇರ್ತದೆ Aided college.
ಏಡೆಡ್ ಕಾಲೇಜ್.
ಈ ನಿಟ್ಟಿನಲ್ಲಿ ಅವ್ರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಆಡಳಿತ ಸಿಬ್ಬಂದಿ ವರ್ಗ ಇವ್ರನ್ನ ಕ್ವಶನ್ ಮಾಡ್ತದೆ. ಸತ್ಯ ಗೊತ್ತಾಗಿ, ಏ ನೀವೆಲ್ಲ ಡೂಪ್ಲಿಕೇಟ್ ರೆಕಾರ್ಡ್ಸ್ ತಗೊಂಬಂದು ನೀವು ನೌಕರಿ ಸೇರಿದ್ದೀರಿ ಅಂತ. ಅದಾದ ನಂತರ ಎರಡ್ ಸಾವಿರದ ಆರು ಏಳಕ್ಕೆ ಡಿಸ್ಮಿಸ್ ಮಾಡ್ತಾರೆ, ಅಲ್ಲ ಸಸ್ಪೆಂಡ್ ಮಾಡ್ತಾರೆ. ಅದಾದ ನಂತರ ಸಸ್ಪೆಂಡ್ ಮಾಡಾದ್ಮೇಲೆ ಮತ್ತೆ ಅವ್ರನ್ನ ಇದು ಈ ತನಿಖೆಯಲ್ಲಿ ಒಳಪಡಿಸಿದಾಗ ಆ ತನಿಖೆ ಸಾಬೀತಾಗಿ ಅವನ್ನ ಡಿಸ್ಮಿಸ್ ಮಾಡ್ತಾರೆ, ಟರ್ಮಿನೇಟ್ ಮಾಡ್ತಾರೆ. ಟರ್ಮಿನೇಟ್ ಮಾಡಿದ ನಂತರ ಆ, ಸುಮಾರು ವರ್ಷಗಳ ನಂತರ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮತ್ತೆ ಅವನು ಅದೇನು ಅವ್ರಿಗೆ ಆ ಮಂಕುಬುದ್ಧಿ ಇರ್ತಾನೋ, ಇಲ್ಲಿಗಲ್ ಇದ್ರೂ ಕೂಡ ಇದು ಕರೆಕ್ಟ್ ಇದೆ ಅಂತಕ್ಕಂಥದ್ದನ್ನ ಆ, ಸಾಬಿ ಸಾಬೀತುಪಡಿಸಿ ಅವನಲ್ಲಿ ವೃತ್ತಿ ಮಾಡ್ತಾನೆ. ಬಂಧುಗಳ, ಈ ಸಮಾಜಕ್ಕೆ ನಾವು ಹೇಳೋದಿಷ್ಟೇ, ಇವತ್ತು ಒಬ್ಬ ಎಸ್ ಎಲ್ ಸಿ ಮಾಡಿರೋನು, ಪಿ ಯು ಸಿ ಮಾಡಿರೋನು, degree, M A degree, master, P H D ಮಾಡಿರೋರಿಗೆ ಕೆಲಸ ಕಾರ್ಯಗಳಿಲ್ಲ. ಅಳೆದಾಡ್ತಾ ಇದ್ದೀವಿ ನಾವು ಈ ರಾಜ್ಯದಲ್ಲಿ, ವೃತ್ತಿನೇ ಸಿಗ್ತಾ ಇಲ್ಲ. ಅದು ಯಾವುದು ಗೋಲ್ಡ್ ಮೆಡಲಿಸ್ಟ್ಗಳು, ಸ್ಟೂಡೆಂಟ್ಗಳು ವೃತ್ತಿ ಇಲ್ದಲೆ ಒದ್ದಾಡ್ತಾ ಇದ್ದೀವಿ. ಇವತ್ತು ಈ ಡೂಪ್ಲಿಕೇಟ್ ಮಾಲೀಕ, ಈ ಡೂಪ್ಲಿಕೇಟ್ ಇವನೇನಿದ್ದಾನೆ ಸ್ಟಾಲಿನ್ ಪೀಟರ್, ಈತ ಇನ್ನೇನು ಎರಡು ತಿಂಗಳು ಮೂರು ತಿಂಗಳು ರಿಟೈರ್ಡ್ ಆಗೋ ಸ್ಟೇಜು. ಇಲ್ಲಿವರೆಗೂ ಕೂಡ ಒಂದು ಆಡಳಿತ ಮಂಡಳಿ, ಕಿಟ್ಟಲ್ ಸೈನ್ಸ್ ಕಾಲೇಜಿನ ಆಡಳಿತ ಮಂಡಳಿ ಎತ್ತ ಆ ಆ ಪ್ರೆಸಿಡೆಂಟ್ ಮಾರ್ಟಿನ್ ಬರ್ಗ್ ಬುರ್ಗಾಯ್ ಮಾರ್ಟಿನ್ ಬುರ್ಗಾಯ್ ಅಂತ ಇಂಥ ಈತ ವ್ಯಕ್ತಿ ಅಧ್ಯಕ್ಷ, ಈ ಸಂಸ್ಥೆಯ ಅಧ್ಯಕ್ಷ, ಇವನ ತಂತ್ರ ಕುತಂತ್ರಗಾರಿಕೆಯಿಂದ ಇವತ್ತು ಏನು ಜನ ಈ ವಿದ್ಯಾರ್ಥಿಗಳಿಗೆ ಏನು ಇವರು ಅವರು ರೂಪಿಸ್ಕೊಡ್ಬೋದು, ಭವಿಷ್ಯವನ್ನು ಯಾವ ರೀತಿ ರೂಪಿಸ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಚಿಂತೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಬಹುಶಃ ಇವತ್ತೇನು ಕಿಟ್ ಆ, ಇದು ನಮ್ಮ ಸ್ಟ್ಯಾನಿ ಪಿ ಕಿಟ್ಲ ಪಿ- ಆ, ಪೀಟರ್ ಇದಾರಲ್ಲ, ಅವ್ರ ಕೈಗೆ ಓದಿದಂಥ ಮಕ್ಕಳುಗಳು ಅವ್ರ ಥರನೇ ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ಗಳನ್ನ ಮಾಡ್ಕೊಂಡು ಕೆಲಸ ತಗೊಬೇಕು ಅಂತ ವಿದ್ಯೆನೇ ಕಲಿಸಿರ್ತಾನೆ ಇವನು.
ಪೀಟರ್.
ಇನ್ನು ಸಮಾಜನ ಪರಿವರ್ತನೆ ಮಾಡ್ತಕ್ಕಂಥದ್ದು, ಈ ದೇಶವನ್ನ ಒಂದು ಒಳ್ಳೆ ಆ, ಪ್ರಾಮಾಣಿಕ ದಕ್ಷತೆ ಎಳ್ಕೊಂಡು ಹೋಗುವಂತ ಕೆಲಸ, ಪ್ರಾಮಾಣಿಕ ಪ್ರಯತ್ನ ಈತ ಮಾಡಿಲ್ಲ. ಯಾಕೆಂದ್ರೆ ಈತ ಬಂದಿರೋ ದಾರಿನೇ ಕಳ್ಳದಾರಿ. ಈ ನಿಟ್ಟಿನಲ್ಲಿ ಏನು ಸ್ಟ್ಯಾನ್ಲಿ ಪೀಟರ್ ಇಂಥ ನೀಚ, ಇಂಥ ಭ್ರಷ್ಟ ಪ್ರಿನ್ಸಿಪಾಲ್ರನ್ನ ಈ ಕೂಡಲೇ ಅವ್ರನ್ನ ಅಮಾನತಿನಲ್ಲಿಡಿ, ವಿಚಾರಣೆ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ, ನಾವು ಏನು ನಮ್ಮ ಎಜುಕೇಶನ್ ಕಮಿಷನರ್ ಹತ್ರ ಹೋದ್ರೆ, ಮಂಜುಶ್ರೀ ಮೇಡಮ್ನವರು ಕಮಿಷನರು, ಎಜುಕೇಶನ್ ಕಮಿಷನರ್, ಕಾಲೇಜು ಶಿಕ್ಷಣ ಇಲಾಖೆ, ಅಲ್ಲಿಗೋದ್ರೆ ಆ ಮೇಡಮ್ ಇರಲಿಲ್ಲ. ಇಲ್ಲದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ನಮ್ಮ ಏನು ಆ, ಜಂಟಿ ನಿರ್ದೇಶಕರು, ಪ್ರಾದೇಶಿಕ ಕಚೇರಿ ಜಂಟಿ ನಿರ್ದೇಶಕರು ವಿಜಯಲಕ್ಷ್ಮಿ ಮೇಡಮ್ ಇರಬೇಕು.
ಅಡಿಷನಲ್. ಹ್ಮ್ ಹೌದು.
ಆ ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ಹತ್ರ ಹೋಗಿ ಭೇಟಿ ಮಾಡಿದಾಗ ಈ ಲೆಟರ್ನ ಕಳಿಸ್ತಾರೆ ಬಂಧುಗಳೇ. ಈ ಲೆಟರ್ನ ಕಳಿಸಿ ಇದನ್ನ ಪರಿಶೀಲನೆ ಮಾಡಿ ಸೀದಾ ಸೀದಾ ಏನಿದೆ ಇದು ಇವ್ರ ಮೇಲೆ ಇದೆ, ಇದೇನ ಸತ್ಯನೇ ಆದ್ರೆ ನೀವು ಶಿಸ್ತಿನ ಕ್ರಮ ತೆಗೆದುಕೊಳ್ಳಿ ಅಂತ ಬರೆದ್ರೆ, ಈ ಅಲ್ಲಿರ್ತಕ್ಕಂತಹ ಅಲ್ಲಿರ್ತಕ್ಕಂತಹ ಕರಿಮುನ್ನಿಸಾ ಸ- ಸೈಯದ್ ಕರಿಮುನ್ನಿಸಾ ಸೈಯದ್ ಅಂತ ಒಬ್ರು ಜೆ ಡಿ ಅವರು, ಅದು ಹುಬ್ಳಿ ಧಾರವಾಡದಲ್ಲಿರ್ತಕ್ಕಂಥ ಒಬ್ರು ಜೆ ಡಿ, ಕಾಲೇಜ್ ಶಿಕ್ಷಣ ಇಲಾಖೆ ಜೆ ಡಿ ಅವರು, ಏನು ಇವರು ಆ ಕಿಟ್ಟಲ್ ಸೈನ್ಸ್ ಕಾಲೇಜಿನಲ್ಲಿ ಏನು ಅವರು ಶಾಮೀಲಾಗಿ ಆ ಅಧ್ಯಕ್ಷ ಜೊತೆ ಕಾ- ಆ ಕಾರ್ಯ ಆ ಮಂಡಳಿ ಏನು ಅವ್ರದ್ದು ಮಂಡಳಿ ಏನಿದೆ, ಆ ಮಂಡಳಿ ಜೊತೆಯಲ್ಲಿ ಅವರು ಶಾಮೀಲಾಗಿ ಅವರು ಡೈರೆಕ್ಟ್ ಅವ್ರು ಬರೆದಿರ್ತಕ್ಕಂತಹ ಆ ಶಾಲೆ ಎಲ್ಲಿ ಓದಿರೋದು, ಕರ್ನಾಟಕದಲ್ಲಿ ಈತ ಓದ್ಲೇ ಇಲ್ಲ.
ಹ್ಮ್. ಕರಿಮುನ್ನಿಸ. ಸೈಯದ್.
ಯಾರು ಇವನು ಸ್ಟ್ಯಾನಿ ಪೀಟರು ಕರ್ನಾಟಕದಲ್ಲಿ ಓದ್ಲೇ ಇಲ್ಲ.
ಇವನು ಯಾವ್ಯಾವ್ದೋ ರಾಜ್ಯದ ಒಂದು ಏನು ಕರೆಸ್ಪಾಂಡೆನ್ಸ್ ಕೋರ್ಸ್ ಅಲ್ಲಿ ಮಾಡ್ತಾರಲ್ಲ, ಅದೆಲ್ಲ ಡೂಪ್ಲಿಕೇಟ್, ಯಾವುದು ಭೂಪಾಲು, ಆ ಡೆಲ್ಲಿ, ಈ ತರ ಕರೆಸ್ಪಾಂಡೆನ್ಸ್ ಕೋರ್ಸ್ಗಳನ್ನು ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ದಾಖಲಾತಿ ತಗೊಂಬಂದು ಇದನ್ನ ಸಾಬೀತುಪಡಿಸಿದ್ದಾನೆ. ಆಯ್ತು, ಅದು ನಿಜಾನ ಸುಳ್ಳ ಅಂತಕ್ಕಂಥದ್ದನ್ನ ನಮ್ಮ ಕಾರ್ಯಕರ್ತರು ಅಲ್ಲಿ ಆರ್ ಟಿ ಐನಲ್ಲಿ ಹಾಕ್ಬಿಟ್ಟು ಕೇಳಲಾಗಿ ಅವೆಲ್ಲವನ್ನೂ ಕೂಡ ಈಗ ಅವೆಲ್ಲವನ್ನೂ ಕೂಡ ಆಧಾರ ಸಮೇತ ನಮಗೆ ಬಂದು ತಲುಪಿದೆ. ಅವೆಲ್ಲ ಡೂಪ್ಲಿಕೇಟ್ ಆಗಿದೆ, ಅವೆಲ್ಲ ಇಲ್ಲಿಗಲ್, ಅಲ್ಲಿ ಇಲ್ಲಿ ಯಾರು ಓದಲೇ ಇಲ್ಲ ಅಂತಕ್ಕಂಥ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಮೇಡಮ್ ಅವರು ಕರಿಮಣ್ಣೀಸ ಸೈಯದ್ ಮೇಡಮ್ನವರು ನೇರವಾಗಿ ಅವ್ರಿಗೆ ಬರೆದಿದ್ದಾರೆ. ಇವರು ಏನು ಈ ಕಾರ್ಯ ಏನು ಕಾರ್ಯಕಾರಿ ಸಮಿತಿ ಏನು ಕಾಲೇಜ್ ಏನು ಸಮಿತಿ ಇದೆ, ಆ ಸಮಿತಿಗೆ ಒಂದು ನೋಟಿಸ್ ಕೊಟ್ಟು, ಪ್ರಿನ್ಸಿಪಾಲ್ಗೆ ಒಂದು ನೋಟಿಸ್ ಕೊಟ್ಟು, ನಿನ್ನ ಹತ್ರ ಏನ್ ದಾಖಲಾತಿ ಇದೆ ತಂದು ಕೊಡಪ್ಪ ಮೊದ್ಲು ಅಂತ ಇದನ್ ಕೇಳಿಲ್ಲ ಇವರು. ಇವರು ಶಾಮೀಲಾಗಿರೋ ಉದ್ದೇಶ ಇಲ್ಲೇ ಎದ್ದು ಕಾಣಿಸ್ತದೆ. ಡೈರೆಕ್ಟ್ ಕಾಲೇಜಿಗೆ ಬರೀತಾರೆ ಅಂದ್ರೆ ಅರ್ಥ ಏನು? ಇನ್ ಎರಡು ತಿಂಗಳು ಹೇಗಾದ್ರೂ ಮಾಡಿ ಆತ ರಿಟೈರ್ಡ್ ಆಗಿ ಹೋಗ್ಬಿಡ್ಲಿ, ರಿಟೈರ್ಡ್ ಆಗಿ ಹೋಗ್ಬಿಡ್ಲಿ, ಅದಾದ ನಂತರ ಏನಾಗುತ್ತೋ ನೋಡೋಣ ಅಂತಕ್ಕಂಥ ಒಂದು ಹುನ್ನಾರದಿಂದ ಕರಿಮುನ್ನೀಸ ಸೈಯದ್ರವರು ಇದಕ್ಕೆ ನೇರ ಹೊಣೆ ಮತ್ತೆ ನೇರ ಶಾಮೀಲಾಗಿದ್ದಾರೆ. ಈ ಸಂಸ್ಥೆಗೆ ಶಾಮೀಲಾಗಿ ಈ ಒಂದು ದುಷ್ಕೃತ್ಯಕ್ಕೆ, ಇದೊಂದು ಅನಾಚಾರಕ್ಕೆ ನಿಜವಾಗ್ಲೂ ಕೂಡ ಕಾಣದ ಕೈಯಾಗಿ ಇವ್ರಿಗೆ ಕಿಟೆಲ್ ಕಾಲೇಜ್ಗೆ ಗುರುಗಳಾಗಿ ಇರ್ತಕ್ಕಂಥ ಕರಿಮುನ್ನೀಸ ಸಾಯ ಸೈಯದ್ರವರು ಇವರೇ ನೇರ ಹೊಣೆ ಅಂತಕ್ಕಂಥದ್ದನ್ನು ನಮ್ಮ ವಾದ ಆಗಿರ್ತದೆ ಬಂಧುಗಳೇ. ಈಗ ಅವ್ರ ಆಲೆ ಆಗ್ಲೇ ಈ ಭೂಪಾಲು ಮತ್ತೆ ಎಲ್ಲ ಇನ್ನ ಎರಡು ಕಡೆ ಏನಿಲ್ಲಿ ಜೆ ಡಿಯಿಂದ ನೋಟಿಸ್ ಹೋದ ಮೇಲೆ, ಪ್ರಾದೇಶಿಕ ಆಯುಕ್ತ ಇವರಿಂದ ನೋಟಿಸ್ ಹೋದ್ಮೇಲೆ ಇದನ್ನ ಅವ್ರು ಅಲ್ಲಿ ಕಳ್ಸವ್ರೆ. ಇದು ಲೀಗಲ್ ಆಗಾದ್ರೂ ಬರ್ಲಿ ಅಥವಾ ಪರವಾಗಾದ್ರೂ ಬರ್ಲಿ ಅಥವಾ ನಿಮ್ಮ ವಿರುದ್ಧವಾಗಾದ್ರೂ ಬಂದ್ರೆ ನಾನು ಕಾಪಾಡ್ತೀನಿ ಅಂತಕ್ಕಂಥ ಅಸೂರೆನ್ಸ್ ಇವ್ರು ಕೊಟ್ಟಿದ್ದಾರೆ.
ಕರಿಮುನಿ
ಕರಿಮಣ್ಣೀಸ ಸೈಯದ್ರವರು ಅವರು ಒಂದು ಹಿಂದುಳಿದ ವರ್ಗದ, ಅವರು ಒಬ್ಬ ಜೆ ಡಿ ಆಗಿ ಇಂಥ ಕೃತ್ಯದಲ್ಲಿ ಭಾಗಿಯಾಗೋದು ಬಹಳ ದೊಡ್ಡ ಅಪಾಯಕಾರಿ.
ಅವರು ಹಿಂದುಳಿದ ವರ್ಗಗಳ ಇಲಾಖೆ ಜಾಯಿಂಟ್ ಡೈರೆಕ್ಟರ್
ಅಲ್ಲಲ್ಲ, ಶಿಕ್ಷಣ ಇಲಾಖೆ ಜಾಯಿಂಟ್ ಡೈರೆಕ್ಟರ್, ಶಿಕ್ಷಣ ಕಾಲೇಜ್ ಇಲಾಖೆ,
ಜಾಯಿಂಟ್ ಡೈರೆಕ್ಟರ್ ಅಂದ್ರೆ ಹುಬ್ಳಿ
ಆ ಹುಬ್ಳಿ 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 ಜಾಯಿಂಟ್ director, ಅವ್ರಿಗೊಂದು ನಾಲ್ಕೈದು ಜಿಲ್ಲೆ ಬರ್ತದೆ.
Hubli Dharwad higher education.
ಆ ಎಲ್ಲಾ ದಾಖಲಾತಿಗಳನ್ನ ಎತ್ಕೊಂಡು ನಾವೀಗ ಹೈಕೋರ್ಟಲ್ಲಿ ಪಿ ಎಲ್ ಹಾಕ್ಬೇಕು ಅಂತ ರೆಡಿ ಆಗಿದ್ದೀವಿ ಅಂತಿಮವಾಗಿ. ಯಾಕೆಂದ್ರೆ
ದಲಿತ ಸೇನೆಯಿಂದನೇ.
ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಈ ಇಂಥ ಒಂದು ಕೃತ್ಯ ಮಾಡಿರ್ತಕ್ಕಂಥವ್ರಿಗೆ ಒಂದು ಪನಿಷ್ಮೆಂಟ್ ಆಗ್ಬೇಕು, ಅದು ಕಾನೂನಾತ್ಮಕವಾಗ್ಲಿ.
ಸಾರ್ವಜನಿಕ ಹಿತ ಹಿತಾಸಕ್ತಿ ಬರ್ತಕ್ಕಂಥ
ನಾವು ಆ ಸಾರ್ವಜನಿಕ ಹಿತಾಸಕ್ತಿಯಿಂದ ಹಾಕ್ತೀವಿ ಅರ್ಜಿ, ಅದು ವಿಚಾರಣೆ ಆಗ್ಲಿ. ಈಗಾಗಲೇ ಸನ್ಮಾನ್ಯ ನಮ್ಮ ಕಾರ್ಯಕರ್ತರುಗಳೆಲ್ಲ ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದಾರೆ, ಅದು ಒಂದು ವಿಚಾರಣೆ ಆಗ್ಲಿ. ನಾವು ಕೂಡ ಒಂದು ಪಿ ಎಲ್ ಹಾಕ್ತಿವಿ. ಯಾಕೆಂದ್ರೆ ಅವನು ಇಲ್ಲಿವರೆಗೂ ತಗೊಂಡಿರ್ತಕ್ಕಂಥ ಸ್ಯಾಲ್ರಿ ವಾಪಸ್ ಕೊಡ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೆ ನಷ್ಟ ಆಗ್ಬಾರ್ದು, ಸರ್ಕಾರಕ್ಕೆ ನಷ್ಟ ಆಗ್ಬಾರ್ದು. ಈ ಈಗ ಏನ್ ಸ್ಯಾಲ್ರಿ ತಗೊಂಡಿರ್ತಾನೆ ಅದನ್ನ ವಾಪಸ್ ಕೊಡ್ಬೇಕು. ಮತ್ತೆ ಅವನು ಪನಿಷ್ಮೆಂಟ್ ಆಗ್ಬೇಕು. ಯಾಕೆಂದ್ರೆ ಸಮಾಜಕ್ಕೆ ಈ ತರ ಶಿಕ್ಷಣ ಅಂತಕ್ಕಂಥದ್ದನ್ನ ಈ ರೀತಿ ಆ, ವ್ಯವಸ್ಥೆ ಆಗ್ಬಿಟ್ರೆ ಯಾರಿಗೆ ಯಾರು ಮಕ್ಳಿಗೆ ಏನ್ ಹೇಳ್ಕೊಡ್ತಾರೆ ಇವರು, ಇವ್ರು ಗುರುಗಳಾಗಕ್ಕೆ ಯೋಗ್ಯತೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಈ ಸಮಾಜ ನಾಗರಿಕ ಬಂಧುಗಳು ಚಿಂತೆ ಮಾಡ್ಬೇಕು. ಹಾಗಾಗಿ ಇವ್ರಿಗೆ ಏನು ಕಿಟೆಲ್ ಸೈನ್ಸ್ ಕಾಲೇಜ್ನವ್ರಿಗೆ ದಯಮಾಡಿ ಆ ಕಾಲೇಜ್ಗೂ ಕೂಡ ಪನಿಷ್ಮೆಂಟ್ ಆಗಂತ ಕೆಲಸ ನಾವು ಮಾಡ್ತೀವಿ. ಯಾಕೆಂತಂದ್ರೆ ಇವತ್ತೇನು ಜೆ ಡಿ ನಮ್ಮ ಕರಿಮುನ್ನೇಸ ಸೈಯದ್ರವರು ಅವರು ಮಿಂಗಲ್ ಆಗಿದ್ದಾರೆ, ಅವ್ರನ್ನೂ ಪಾರ್ಟಿ ಮಾಡ್ತೀವಿ. ಆಮೇಲೆ ಏನು ಅಧ್ಯಕ್ಷರು ಮಾರ್ಟಿನ್ ಬರ್ಗ ಬರ್ಗಾಯಿ ಅವರು ಇದ್ದಾರೆ, ಅವ್ರನ್ನೂ ಪಾರ್ಟಿ ಮಾಡ್ತೀವಿ. ಆಮೇಲೆ ಆತ ಸ್ಟ್ಯಾನ್ಲಿ ಪೀಟರ್ ಅವ್ರನ್ನೂ ಪಾರ್ಟಿ ಮಾಡ್ತೀವಿ. ಇವರು ಮೂವರನ್ನು ಕೂಡ ಇದ್ರಾಗೆ ಶಾಮೀಲಾಗಿದ್ದಾರೆ ಅನ್ನೋದೇ ಮಾಹಿತಿ, ಬೇರೆ ಇನ್ನೇನಿಲ್ಲ. ಪ್ರತ್ಯಕ್ಷ ಪರೋಕ್ಷವಾಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಡಿಸ್ಮಿಸ್ ಮಾಡಿರೋರ್ನ ಮತ್ತೆ ಅವರು ಕೆಲಸ ಕೊಡ್ತಾರೆ ಅಂತಂದ್ರೆ ಅರ್ಥ ಏನು? ಸಾಬೀತಾಗಿ ಡಿಸ್ಮಿಸ್ ಆಗಿರೋರ್ಗೆ ಮತ್ತೆ ಕರೆದ ಕೆಲಸ ಕೊಡ್ತಾರಲ್ಲಿ ಅಂತಂದ್ರೆ ಇವ್ರ ಮಾನದಂಡ ಏನಿದೆ? ಈ ಒಂದು ಕೈ ಕಿಟಲ್ ಕೈ ಸೈನ್ಸ್ ಕಾಲೇಜಲ್ಲಿ ಅದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್. ಇವತ್ತು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಅಂದ್ರೆ ಆ, ಒಂದು ಮದರ್ ತೆರಿಸಾ ತರ ನೋಡ್ತಾರೆ. ಅಂದ್ರೆ ಮದರ್ ಎಲ್ಲ ನೋಡ್ಲಿ, ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಅಂದ್ರೆ ಅದಕ್ಕೆ ಒಂದು ಗೌರವ ಇದೆ. ಅವರು ಶಾಂತಿ ಪ್ರಿಯರು, ಯಾವುದು ತೊಂದರೆ ತಾಪತ್ರ ಮಾಡಬಾರ್ದು, ಅವರು ಪ್ರೇಯರ್ ಮಾಡ್ತಾರೆ, ಅವರು ಯಾರಿಗೂ ಕೂಡ ಕೆಟ್ಟದ್ ಬಯಸಲ್ಲ. ಇವಂತ ನೀಚ್ ಕಾಲೇಜಲ್ಲಿ ಇಂಥ ನೀಚರು ಸೇರ್ಕೊಂಡಾಗ ಸಮಾಜಕ್ಕೆ ಏನ್ ಉತ್ತರ ಕೊಡ್ತಾರೆ ಇವರು? ಇವರಾಲೇ ಆಲ್ರೆಡಿ ಬಹುದೊಡ್ಡ ಬಹುದೊಡ್ಡ ಕೆಟ್ಟದಾರಿ ಹಿಡಿದು ಬಿಟ್ಟಿದ್ದಾರೆ. ಕ್ರಿಶ್ಚಿಯನ್ ಅಂತ ಹೇಳ್ಕೊತಾರೆ ಅಷ್ಟೇ, ಇವರಂತ ನೀಚರು ಇನ್ನೊಬ್ರಿಲ್ಲ. ಅಂತ ಭ್ರಷ್ಟತನದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಈ ಭ್ರಷ್ಟಾಚಾರಕ್ಕೆ ಕೊನೆ ಆಗ್ಲೇಬೇಕು, ಅಂತ್ಯ ಆಗ್ಲೇಬೇಕು. ಅಂತ್ಯ ಆಗದೆ ಹೇಗೆ ಅಂತಂದ್ರೆ, ಈಗ ನಾವು ಹಾಕತಕ್ಕಂಥ ಕೋರ್ಟ್ ಕೋರ್ಟ್ ಆದೇಶ ಬರೋದ್ರ ಬಂದ್ರು ಕೂಡ ಅದು ಆದ್ರೂ ಸಾಕು, ಲೋಕಾಯುಕ್ತದಲ್ಲಿ ನಮ್ದೇನು ತನಿಖೆ ನಡೀತದೆ ಅದಾದ್ರೂ ಸಾಕು, ಅಥವಾ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಕೊಟ್ಟಿರ್ತಕ್ಕಂಥ ಅದು ಆದ್ರೂ ಸಾಕು. ಇವತ್ತು ಬಹುಶಃ ಈ ರಾಜ್ಯದ ಎಲ್ಲಾ ಮಂತ್ರಿಗಳಿಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಿಡಿದು ನಮ್ಮ ವಸತಿ ಖಾತೆ ಇಲಾಖೆಯಿಂದ ಹಿಡಿದು ಆ ಶಿಕ್ಷಣ ಕ್ಷೇತ್ರದ ಇಲಾಖೆಯಿಂದ ಹಿಡಿದು ಎಲ್ಲ ಸುಮಾರು ಹತ್ತಾರು ಮಂತ್ರಿಗಳಿಗೂ ಕೂಡ ಈ ಅರ್ಜಿಯನ್ನ ಕೊಟ್ಟಿದ್ದೀವಿ. ಈತನ ವಿರುದ್ಧ ಈತನ ವಿರುದ್ಧ ಯಾವುದೇ ಅರ್ಜಿ ಹೋದ್ರು ಕೂಡ ಇವತ್ತು ಕರಿಮುನ್ನಿಸಾ ಸೈಯದ್ರವರು ಅವರು ತನ್ನ ಆ ಇದು ತನ್ನ ಪರ್ಸ್ಗೆ ಹಾಕಂತರ ಅರ್ಜಿಗಳನ್ನ ಅವರೇ ಕಾಪಾಡ್ತಾ ಇದ್ದಾರೆ ಅಂದ್ರೆ ಇದು ಎಲ್ಲಿ ಅರ್ಥ ಅರ್ಥ ಯಾರಿಗಾಗ್ತದೆ? ಇವತ್ತು ನಿಜವಾಗ್ಲೂ ಕೂಡ ಇಂಥ ಒಬ್ಬ ದಕ್ಷ ಪ್ರಾಮಾಣಿಕತೆ ಇರ್ತಕ್ಕಂತಹ ಮಂಜುಶ್ರೀ ಮೇಡಮ್ನವರು ಆಯುಕ್ತರು, ಅವ್ರದ್ದು ಕಾಲುದ್ದಕ್ಕೂ ಕೂಡ ನೋಡ್ಕೊಂಡ್ ಬಂದಿದೀವಿ ನಾವು. ಅವ್ರಿಗೆ ಆ ಸತ್ಯ ಪ್ರಾಮಾಣಿಕತೆ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಅವ್ರಿಗೆ ಈ ವಿಷಯ ಹೇಳೋಣ ಅಂತ ಎರಡ್ ಮೂರು ಸರಿ ಹೋದ್ರು ಕೂಡ ಅವ್ರು ನಮ್ಗೆ ದಯ ಸಿಕ್ಕಿಲ್ಲ. ಹಾಗಾಗಿ ನಿಮ್ಮ ಕಾಲಾವಧಿಯಲ್ಲಿ ಇದೊಂದು ಕಪ್ಪು ಚುಕ್ಕಿ ಆಗುತ್ತೆ ಮೇಡಮ್ನವರೇ. ದಯಮಾಡಿ ಅವ್ರಿಗೆ ಯಾರಿದ್ರು ಕೂಡ ಅಂಥವ್ರಿಗೆ ಬೂಟ್ನ ಹೊಡೆದು ಓಡಿಸಿ ಇದು ಸರಿಯಾಗಿ ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ಈ ಸಮಾಜಕ್ಕೆ ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಗೆ ಒಂದು ಜಯ ಸಿಗ್ಲೇಬೇಕು. ಇದು ಸುಳ್ಳಿದ್ರೆ ನಮ್ಗೇನೆ ರಿವರ್ಸ್ ಮಾಡಿ, ಸತ್ಯ ಇದ್ರೆ ಖಂಡಿತವಾಗಿಯೂ ಕೂಡ ನೀವು ಲೀಗಲ್ ಆಕ್ಷನ್ ತಗೊಳ್ಳಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಮತ್ತೆ ಇವತ್ತೇನು ಈ ಕಿಟೆಲ್ ಸೈನ್ಸ್ ಕಾಲೇಜು, ಇಂಥ ಕಾಲೇಜುಗಳು ನಾವೆಲ್ಲರೂ ಕೂಡ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಕೆಲವೊಮ್ಮೆ ಆ ನಾವೆಲ್ಲ ಕಣ್ಣ ಕಣ್ಣು ಹಾರಿಸ್ಬೇಕು. ಯಾಕೆಂದ್ರೆ ಎಸ್ ಎಲ್ ಸಿ ಫೇಲ್ ಆಗಿರೋರ್ನೋ, ಪಿ ಯು ಸಿ ಫೇಲ್ ಆಗಿರೋರ್ನೋ, ಡಿಗ್ರಿ ಫೇಲ್ ಆಗಿರೋರ್ನೋ, ಬಿ ಎಡ್ ಫೇಲ್ ಆಗಿರೋರ್ನೋ ತಗೊಂಬಂದ್ಬಿಟ್ಟು ಪಾಠ ಮಾಡಿಸ್ತಾ ಇದ್ರೆ ಅವರೇ ಫೇಲ್ ಆಗಿರ್ತಾರೆ. ಅಂಥವ್ರಿಂದ ಈ ಸಮಾಜದ ಮಕ್ಕಳ ಬದುಕನ್ನ ಹೆಂಗೆ ಸೃಷ್ಟಿ ಮಾಡಕ್ ಸಾಧ್ಯ, ಹೆಂಗೆ ತಿದ್ದಕ್ ಸಾಧ್ಯ, ಹೆಂಗೆ ದಾರಿ ತೋರ್ಸಕ್ ಸಾಧ್ಯ, ಇವೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಈಗ ಒಂದು ಆಂದೋಲನ ಮಾಡೋಣ. ಇಡೀ ರಾಜ್ಯದಲ್ಲಿ ಇವೆಲ್ಲಿ ಈ ಸಂಸ್ಥೆಗಳಿದಾವೆ ಅಥವಾ ಬೇರೆ ಬೇರೆ ಸಂಸ್ಥೆಗಳಿದಾವೆ, ಯಾಕೆ ಸರ್ಕಾರಿ ನೌಕರಿಯಲ್ಲಿ ಯಾರಿರ್ತಾರೆ ಅವ್ರು ಡೂಪ್ಲಿಕೇಟ್ ಮಾಡಕ್ ಸಾಧ್ಯ ಇಲ್ಲ. ಒಂದ್ ವೇಳೆ ಡೂಪ್ಲಿಕೇಟ್ ಮಾಡಿದ್ರು ಕೂಡ ಸಿಹಾಕತ್ತಾರೆ. ಆದ್ರೆ ಪ್ರೈವೇಟಿಸಮ್ ಇದೆಯಲ್ಲ, ಅನುದಾನಿತ ಆ ಶಾಲೆಗಳಿದಾವಲ್ಲ, ಇದರಲ್ಲಿ ಬಹಳಷ್ಟು ಬೋಗಸ್ಗಳು ನಡೀತವೆ. ಸೆವೆಂತ್ ಪಾಲ ಸೆವೆಂತ್ ಓದೇ ಇಲ್ಲ, ಆ ಸರ್ಟಿಫಿಕೇಟ್ ಅನ್ನ ತಂದ್ಬಿಟ್ಟು ಸರ್ಕಾರಿ ನೌಕರಿಗೆ ಇಟ್ಟಿಸ್ಕೊಂಡಿರ್ತಕ್ಕಂಥ ಇತಿಹಾಸ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇನ್ನು ಮುಂಬರುವ ದಿನಗಳಲ್ಲಿ ನಮ್ಮ ಆಯಾ ಜಿಲ್ಲೆಯಿಂದ ಇರ್ತಕ್ಕಂಥ ಅನುದಾನಿತ ಶಾಲೆಗಳಲ್ಲಿ ಒಂದು ಆರ್ಟಿನಲ್ಲಿ ಹಾಕೊಂಡು ಅವ್ರ ಅರ್ಜಿಗಳನ್ನ ಕೇಳ್ಕೊಂಡು ಎಲ್ಲವನ್ನು ನಾವೇ ಒಂದು ಆ ಸಮೀಕ್ಷೆ ಮಾಡೋ ಮುಖಾಂತರ ಈ ಸಮಾಜಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿ ನಾವು ನೀಡಿ ಯಾರು ಇಲ್ಲಿಗಲ್ ಇದ್ದಾರೆ, ಯಾರು ಇಲ್ಲಿಗಲ್ ಇಲ್ಲ ಅಂತಕ್ಕಂಥದ್ದು ನಾವೇ ಪರಿಶೀಲನೆ ಮಾಡುವಂತ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಈ ಈ ಈ ಒಂದು ಪ್ರೆಸ್ ಮೀಟ್ಗೆ, ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಕೂಡ ಬಂದಿರೋದ್ರಿಂದ ನಮ್ಗೆಲ್ಲ ಸಂತೋಷ. ಎಲ್ಲ ಚಾನೆಲ್, ಮೀಡಿಯಾ ಮಾಧ್ಯಮ, ಪತ್ರಿಕೆ ಮಾಧ್ಯಮ ಎಲ್ಲರಿಗೂ ಕೂಡ ನಾನು ವಂದಿಸುತ್ತಾ, ನಾನು ದಲಿತ ಸೇನೆ ರಾಮವಿಲಾಸ್ ರಾಜ್ಯಾಧ್ಯಕ್ಷ ಮತ್ತೆ ಲೋಕ್ ಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷ ಜಗನ್ನಾಥ್ ಅಂತ ನನ್ನ ಹೆಸರು. ಆ ಹಾಗಾಗಿ ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಧ್ವನಿ ಎತ್ತಾ ಇದ್ದೀವಿ. ಈ ಸ್ಟ್ಯಾನ್ಲಿ ಪೀಟ್ರು ಫೇಕ್ ಆಗಿರ್ತಾರೆ, ಇವರ ಸರ್ಟಿಫಿಕೇಟ್ಸ್ಗಳನ್ನು ಫೇಕ್ ಆಗಿರ್ತಾರೆ. ಸುಮಾರು ಸರಿ ಮಾಧ್ಯಮಗಳಲ್ಲಿ ನಾವು ಅದನ್ನ ಶೋ ಮಾಡಿರ್ತೀವಿ. ಇದಕ್ಕಿಂತ ಮೊದಲು ನಾಲ್ಕೈದು ಸರಿ ನಾವು ಪ್ರೆಸ್ ಮೀಟ್ಗಳನ್ನು ಮಾಡಿರ್ತೀವಿ. ಆ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ತಾರೆ ಇವರು
ಬುರ್ಗಾಯಿ.
ಬೋರ್ಗಾಯಿ, ಮಾರ್ಟಿನ್ ಬೋರ್ಗಾಯಿ ಅಂತ ಹೇಳಿ. ಇವ್ರಿಗೂ ಸುಮಾರು ಸರಿ ನಾವು ಭೇಟಿಯಾಗಿರ್ತೀವಿ. ಇದೊಂದು ಕಡೆ ಇರಲಿ. ಬಂಧುಗಳೇ, ನಾವು ಉನ್ನತ ಶಿಕ್ಷಣ ಇಲಾಖೆ ಮಿನಿಸ್ಟರ್ಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಧಾರವಾಡ ಜೆ ಡಿ ರವರಿಗೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. Not only ಅವರಿಗೆ, ನಾವು ಎಲ್ಲಾ ಮಿನಿಸ್ಟರ್ಗಳಿಗೆ, ಮೈನಾರಿಟಿ ಮಿನಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಎಜುಕೇಶನ್ ಡಿಪಾ ಎಜುಕೇಶನ್ ಮಿನಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಹೋಮ್ ಮಿನಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅಲ್ಲಿಂದ ಏನ್ ಮಾಡ್ತಾರೆ, ಎಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಫಾರ್ವರ್ಡ್ ಮಾಡ್ತಾರೆ. ಆ ಲೆಟ್ ಅಲ್ಲಿಂದ ಲೆಟರ್ ಫಾರ್ವರ್ಡ್ ಮಾಡಿದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ನೇರವಾಗಿ ಜೆ ಡಿ ಮೇಡಮ್ಗೆ, ಧಾರವಾಡಗೆ ಜೆ ಡಿಗೆ ಕಳಿಸ್ತಾರೆ. ನೀವು ಇದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ತಗೊಳ್ಳಿ, ಕೂಡಲೇ ಅವ್ರನ್ನ ಸ್ಥಾನದಿಂದ ವಜಾ ಮಾಡಿ ಅಂತ ಹೇಳ್ಬಿಟ್ಟು ಅವರು ಆದೇಶ, ಅಂದ್ರೆ ಇಲ್ಲಿಂದ ಲೆಟರ್ ಕಳ್ಸಿರ್ತಾರೆ. ಈ ಜೆ ಡಿ ಮೇಡಮ್ ಕರೀಮುನ್ನಿಸಾ ಅವ್ರು ಏನ್ ಮಾಡ್ಬೇಕು, ಪ್ರಿನ್ಸಿಪಲ್ಗೆ ನೋಟಿಸ್ ಕೊಟ್ಟು ಕರ್ ಕರೆಸ್ಬೇಕು. ಪ್ರಿನ್ಸಿಪಲ್ಗೆ ನೋಟಿಸ್ ಕೊಟ್ಟು ಕರೆಸ್ಬಿಟ್ಟು ನಿನ್ನ ದಾಖಲಾತಿಗಳು ಏನಿದೆ, ಈ ತರ ಸಂಘಟನೆ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಕಮಿಷನರ್ ಇಂದ ನಮ್ಗೆ ಲೆಟರ್ ಬಂದೈತೆ, ಅಥವಾ ಆಡಳಿತ ಮಂಡಳಿಗೆ ಕರೀಮುನ್ನಿಸಾರ್ ಅವರು ಲೆಟರ್ ಕಳಿಸ್ಬೇಕು, ಇದು ಈ ರೀತಿ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಬರ್ತಾ ಇದೆ, ದಯಮಾಡಿ ನಿಮ್ಮ ದಾಖಲಾತಿಗಳು ಏನಿದೆ ತಗೊಂಬನ್ನಿ ಅಂತೇಳಿ. ಆದರೆ ಜೆ ಡಿ ಮೇಡಮ್ ಏನ್ ಮಾಡ್ತಾರೆ, ಕರೀಮುನ್ನಿಸಾ ಅವ್ರು ಏನ್ ಮಾಡ್ತಾರೆ, ಯಾವುದೇ ತರ ಅವ್ರಿಗೆ ನೋಟಿಸ್ ಕೊಡೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಭೋಪಾಲಿಗೆ ಈತ ಬೋಕಸ್ ಡಾಕ್ಯುಮೆಂಟ್ ಎಲ್ಲಿಂದ ಸಬ್ಮಿಟ್ ಮಾಡಿರ್ತಾನೆ ಅಲ್ಲಿಗೆ ಲೆಟರ್ ಕಳಿಸ್ತಾರೆ, ಜೆನ್ಯೂನಿಟಿ ಡಾಕ್ಯುಮೆಂಟೇಶನ್ಸ್ ಕೊಡಿ ಅಂತೇಳಿ. ಇದು ಲೆಟರ್ ಹೋಗೋದಕ್ಕೆ ಸುಮಾರು ಸರಿ ಸುಮಾರು ಒಂದು ಹತ್ತು ದಿನ ಆಗುತ್ತೆ. ಹತ್ತು ದಿನ ಆದ್ಮೇಲೆ ನೈನ್ಟೀನ್ ಏಯ್ಟಿ ಒಂದು ರೆಕಾರ್ಡ್ ಅವ್ರು ಹುಡ್ಕೋದೆಲ್ಲಿ, ಸೇರ್ಸೋದೆಲ್ಲಿ, ಕೊಡೋದು ಯಾವಾಗ? ಅಲ್ಲಿಂದ ರೆಪೋ ರಿಪೋರ್ಟ್ ಬರೋಸ್ಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮೂವತ್ತರಿಂದ ನಲ್ವತ್ತೈದು ದಿನ ಆಗೋದು ಸಾಧ್ಯತೆಗಳಿದೆ. ಸೊ ಇದು ಇದು ನೇರವಾಗಿ ನಾವು ಕರೀಮುನ್ನಿಸಾರ್ ಅವರು ಈ ಸ್ಟ್ಯಾನ್ಲಿ ಪೀಟರ್ ಜೊತೆಗೆ ಶಾಮೀಲಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇದೆ. ಇದರಲ್ಲಿ ಅವರು ಮನ್ಸು ಮಾಡಿದ್ರೆ ಕೂಡಲೇ ಸಸ್ಪೆಂಡ್ ಮಾಡ್ಬೋದಾಗಿತ್ತು. ಇನ್ನೊಂದು, ಆ ಅವ್ರು ಏನಂತಾರೆ ಅಂದ್ರೆ, ನಮ್ಮ ಕೈಯಲ್ಲಿ ಸಸ್ಪೆಂಡ್ ಮಾಡೋದು ಅಥವಾ ದಾಖಲಾತಿ ತರಿಸೋದು ಅಥವಾ ಪರಿಶೀಲನೆ ಮಾಡೋದು ಅಥವಾ ತನಿಖೆ ಮಾಡೋದು ಅಧಿಕಾರ ಇಲ್ಲ, ನಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಆ ಕರೀಮುನ್ನಿಸಾರ್ ಅವರು ನಮ್ಮ ಜೊತೆಗೆ ವಾದ ಮಾಡ್ತಾರೆ.
ಈಗ ನಿಮ್ಮ ಜ ನಿಮಗೆ ಆ, ಪರಿಶೀಲನೆ ಮಾಡಿ, ತನಿಖೆ ಮಾಡಿ, ಅಧಿಕಾರ ಅದು ಮಾಡೋದಿಕ್ಕೆ ಅಧಿಕಾರ ಇಲ್ಲ ಅಂದರೆ ನೀವು ಗ್ರಾಂಟ್ ಅನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದೀವಿ. ನೀವು ಇಡೀ ಕಾಲೇಜಿಗೆ ಗೌರ್ಮೆಂಟ್ ಕಡೆಯಿಂದ ಏನ್ ಗ್ರಾಂಟ್ ಹೋಗ್ತಾ ಇದೆಯೋ ಆ ಗ್ರಾಂಟ್ ಕೂಡಲೇ ತಾವು ನಿಲ್ಲಿಸ್ಬೇಕಾಗ್ತದೆ. ಆ- ಆ ಶೀಘ್ರದಲ್ಲೇ ನಾವು ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆ ಕಂಪ್ಲೇಂಟ್ ಪರವಾಗಿ ಪರಿಶೀಲನೆ ಮಾಡಿ ಸ್ಟ್ಯಾನ್ಲಿ ಪೀಟರ್ಗೆ ನೀವು ಸಸ್ಪೆಂಡ್ ಮಾಡಲಿಲ್ಲ, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿರ್ಲಿಲ್ಲ, ಅಥವಾ ಅವ್ರಿಗೆ ರಿಕವರಿ ಏನ್ ಇಷ್ಟು ವರ್ಷದಿಂದ ಏನ್ ಪೇಮೆಂಟ್ ಕೊಟ್ಟಿದ್ದೀರಾ ಆ ರಿಕವರಿ ಕ್ರಮ ನೀವು ತಗೊಂಡಿಲ್ಲ ಅಂದ್ರೆ ನಾವು ಉನ್ನತ ಶಿಕ್ಷಣ ಇಲಾಖೆ, ಧಾರವಾಡ ಜೆ ಡಿ, ಆಮೇಲೆ ಅಲ್ಲಿ ಇರ್ತಕ್ಕಂತಹ ಸ್ಟ್ಯಾನ್ಲಿ ಪೀಟ್ರು, ಆಡಳಿತ ಮಂಡಳಿ ಕೃಷ್ಣ ಮಾರ್ಟಿನ್ ಬರ್ಗೈ ರವರ ವಿರುದ್ಧ ಉಗ್ರ ಹೋರಾಟ ಮಾಡಲು ನಾವು ಮುಂದಾಗಿದ್ದೀವಿ ಬಂಧುಗಳೇ. ಜೈ ಭೀಮ್.
ಚೂರು.